ಬೆಳಗಾವಿ ಏನ್ ತಗೊಂಡ್ಬರ್ಲಿ ಸರ್ ಕೇಳಿದೆ.
ಹಾ.
ಅವ್ರು ಅದಕ್ಕೆ ಏನಾದ್ರು ಗೊತ್ತಾ, ಏನ್ ತಗೋಬೇಕಾಗಿಲ್ಲ, ನೀವು ನೋಡೋದು ಇವತ್ತು ಸಂಖ್ಯೆ ಇದೆ, ಬಂದ್ಬಿಡಿ ಅಂತ.
ಅದೇ ನಿಜ ನಿಜ. ಬಸ್ ನೋಡಿ ನಮಗ್ ಕರ್ಕೊಂಡ್ ಬಂತು ಹುಷಾರಾಗಿ. Thank you ರೀ.
ಹಾ,
ಬೆಂಗಳೂರಿಗೆ ಬಂದ್ ಮುಟ್ಟಿದೀವಿ ಆರಾಮಾಗಿ.
Okay right.
Okay, auto ಸಿಕ್ ನಮ್ಗೆ ಬೆಂಗಳೂರಿಗೆ. ಈಗ ಎಲ್ಲಿ ಆಟೋ ಹೋಗ್ತಾ ಇದೀವಲ್ಲ, ಸರಿ ಇಲ್ಲಿನ ನಮ್ಮ ಆಟೋ ಇವರೇ. ಈ ಆಟೋದಲ್ಲೇ ಬಂದ್ವಿ ನಾವು ಇಲ್ಲಿಂದ. ಫೋನ್ ಪೇ ಮಾಡ್ತಾ ಇದ್ದಾರೆ ನೋಡಿ. ಚಿಲ್ಲರೆ ಒಂದು ತಗೊಂಡ್ ಬಂದಿಲ್ಲ ನಾವು. ಇವ್ರು ಚಿನ್ನ ಈಗ ಬ್ಯಾಗ್ ತಗೊಂಡು ಓಡ್ತಾ ಇದ್ದಾರೆ ನೋಡಿ. ಇದೆ ಅಂತ ನಮ್ದು. ಏನು ಸಿಕ್ತು ನನಗೆ? ನಾನು ಹೇಳ್ತಾ ಇದ್ದೀನಿ ಕಾಫಿ ಟೀ ಅದು ಏನಾದ್ರು ಕುಡಿಯೋ ನಡೀರಿ ಅಂತ ಚಿನ್ನು ಜಕ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ರೂಮ ಕೊಡ್ತಾ ಇದ್ದಾರೆ. ಹೌದಾ, ಚೆನ್ನಾಗಿದೆ ಅಲ್ಲ. ನಮ್ಮ ನಂಬರ್ 412. ಮತ್ತು ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆಲ್ಲ ಚೆನ್ನಾಗಿ ಜಾಗ ಇದೆ. ಆಮೇಲೆ ನಿಮಗೆ ನಮ್ಮ ರೂಮ್ ಹೇಗಿದೆ ಆಮೇಲೆ ತೋರಿಸ್ತೀನಿ ನೋಡಿ. ನಮ್ಮ ಆಫೀಸ್ ವತಿಯಿಂದ ನಮ್ಗೆ ಎಲ್ಲ ಅನುಕೂಲ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಕನ್ನಡಿ ಇದೆ. ನಾ ಕನ್ನಡಿ ತಗೊಂಡ ಬಂದಿರಲಿಲ್ಲ ಅವಸರದಲ್ಲಿ. ಕನ್ನಡಿನೂ ಇಲ್ಲೇ ಇದೆ. ಚಿನ್ನು, ಏನು ನಡ್ಸಿದ್ದೀರಾ ಇಲ್ಲಿ? ಹೆಂಡತಿ ಮಾಡ್ಕೊಂಡು ಬಂದಿದ್ದ ಅಲಸಂದಿ ಪಲ್ಯ, ಚಪಾತಿ, ಮೊಸರು, ಶೇಂಗಾ ಚಟ್ನಿ. ಶೇಂಗಾ ಇದೆ ಅಲ್ಲ ಅಲ್ಲಿ, ತಿನ್ಲಿಲ್ಲ ಅದ ಕೊಡ್ಲ ಒಂದು ನಾಲ್ಕು. ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಾವು ಆ ಪ್ರಪಂಚನ ಅಲ್ಲಿ ಬಿಟ್ಟ ಮಕ್ಕಳಿಗೆ ಅವ್ರಿಗೆಲ್ಲ ಬಿಟ್ಟ ಈಗ ಇಲ್ಲಿ ಬಂದಿದ್ದೀವಿ. ಎಲ್ಲಿ
ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚದ ಪ್ರಪಂಚ ಇವತ್ತು ಎಲ್ಲಿದೆಯಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರಲ್ಲಿ ಇದೆ. ನಾವು ನಿನ್ನೆ ರಾತ್ರಿ ಬೆಳಗಾವಿ ಬಿಟ್ಟು ಇವತ್ತು ಬೆಳಗ್ಗೆ ಬೆಂಗಳೂರಿಗೆ ಬಂದು ತಲುಪಿದ್ದೀವಿ. ಬೆಂಗಳೂರಲ್ಲಿ ನನ್ನ ಇಲಾಖೆಯಿಂದ ನಿವೃತ್ತರಿಗೆ ಒಂದು ವರ್ಕ್ಶಾಪ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ.
ಹ್ಮ್
ನಿವೃತ್ತಿಯಾಗಲಿರುವ ಅಧಿಕಾರಿಗಳೇ ಒಂದು ಟ್ರೈನಿಂಗ್ ಆರ್ಗನೈಸ್ ಮಾಡಿದ್ದಾರೆ. ಆ ಟ್ರೈನಿಂಗ್ ದಲ್ಲಿ ನಾನು ಮತ್ತು ನನ್ನ ಧರ್ಮಪತ್ನಿ ಅದು ಭಾಗವಹಿಸ್ತಾ ಇದ್ದೀವಿ.
ಹ್ಮ್
ಸೊ ಇವತ್ತು ನಾವು ಟ್ರೈನಿಂಗ್ ಅಟೆಂಡ್ ಮಾಡ್ಕೋತಾ ಇದ್ದೀವಿ. ಮತ್ತೆ ಇವತ್ತು ನಾವು ಎಲ್ಲೆಲ್ಲಿ ಹೋಗ್ತೀವಿ, ಯಾರಿಗೆ ಭೇಟಿ ಆಗ್ತೀವಿ, ಮತ್ತೆ ಬೆಂಗಳೂರಲ್ಲಿ ಏನು ನಾವು ಆಕ್ಟಿವಿಟೀಸ್ ಮಾಡ್ತೀವಿ ಅಂತ ಅನ್ನೋದು ನಿಮ್ಮ ಮುಂದೆ ಮತ್ತೆ ತಗೊಂಡು ಬರ್ತೀವಿ. ಸಮಯದ ಅಭಾವ ಇದೆ, ಸೊ ಅದಕ್ಕೆ ಎಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ಲಿಕ್ಕೆ ಆಗ್ತಾ ಇಲ್ಲ ಟ್ರೈನಿಂಗ್ ಇರೋದ್ರಿಂದ. ಮತ್ತೆ ಭೇಟಿ ಆಗೋಣ.
ಮತ್ತೆ ಯಾರ ಮನೆಗೆ ಬರ್ಲಿಲ್ಲ ಅಂತ ಯಾರೂ ಬೇಜಾರ್ ಮಾಡ್ಕೋಬಾರ್ದು. ಯಾಕಂದ್ರೆ ಅನಿವಾರ್ಯದ ಮಕ್ಳಿಗೆ ಬಿಟ್ಟು ನಾವು ಫಸ್ಟ್ ಟೈಮ್ ಇಬ್ರು ಜೋಡಿ ಹಕ್ಕಿಗಳ
ಸೊ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಟ್ರೈನಿಂಗ್ ಇದೆ.
ಇಬ್ರು ಬಂದಿದ್ವಿ.
ಆಮೇಲೆ ಬೆಳಗ್ಗೆ ಸಾಯಂಕಾಲ ಮತ್ತೆ ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಟ್ರೈನಿಂಗ್ ಮುಗಿಸ್ಕೊಂಡು ಸಾಯಂಕಾಲ ಟ್ರೈನ್ ನಮ್ಮ ಬಸ್ ಇದೆ, ಆ ಬಸ್ಸಿಗೆ ಮತ್ತೆ ನಾವು ಹೊರಡಬೇಕು. ಶರಣಕುಮಾರ್, ಸಮೃದ್ಧಿ ಇಬ್ಬರಿಗೆ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಿ ಮಕ್ಕಳಿಗೆ. ಸೊ ಅದು
ಮತ್ತೆ ಯಾರ್ಯಾರು ಇಲ್ಲಿ ಬೆಂಗಳೂರಲ್ಲಿ ಇದೀರಲ್ಲ, ನಾವೆಲ್ಲರಿಗೂ ನಿಜವಾಗ್ಲೂ ನಾವು ಮನಸಾರೆ ಹೇಳ್ತೀವಿ, ಮಿಸ್ ಮಾಡ್ಕೋತಾ ಇದ್ದೀವಿ. ಆದ್ರೂ ಅನಿವಾರ್ಯ ಸಲುವಾಗಿ ನಮಗ ಹೋಗ್ಬೇಕಾಗದ. ಮತ್ತೆ ನಮ್ಮ ಬೆಳಗಾವಿ ನಮ್ಮ ಮನೆಗೆ ವಾಪಸ್ ಮಕ್ಕಳ ಸಲುವಾಗಿ, ಮನೆ ಸಲುವಾಗಿ ಮತ್ತೆ ನಾವು ನಿಮ್ಗೆ ಸಿಗ್ತೀವಿ. ಈಗ ನಡೀರಿ ಹೋಗೋಣ, ಟ್ರೈನಿಂಗ್ ಇದೆ, ಟೈಮ್ ಆಗ್ತದ. ಅಲ್ಲೇನೇನು ಹೇಳ್ತಾರೆ ಕೇಳೋಣ.
ಓಕೆ, ಸ್ಟಾಪ್.
ಚಿನ್ನು ರೆಡಿ ಆಗಿದ್ದಾರೆ. ಇಬ್ರು ಸೇಮ್ ಹಿಂಗ ನಾವು ಬಟ್ಟೆ ಹಾಕೊಂಡ್ ಬರ್ತೀವಿ. ಹಾ, ಸೇಮ್ ಆಗೈತಿ ಇಬ್ರಿಗೂ. ಬಾಳೆಹಣ್ಣಿದೆ, ಮತ್ತೆ ಹೆಸರು ಕಾಳು ಕುದಿಸಿದೆ, ನೆನೆಸಿಟ್ಟಿದ್ದಾರೆ ನೋಡಿ. ನೋಡಿ, ನಮ್ಗೆ ಆರಾಮಾಗಿ ತಿಂಡಿ ಸಿಗ್ತಾ ಇದೆ. ನಾನು ಮೊಟ್ಟೆ ತೊಗೊಂಡಿದ್ದೀನಿ ಬಾಯ್ಲ್ ಮಾಡಿದ್ದು. ಸ್ವಲ್ಪ ಒಂದು ತುತ್ತು ಅವಲಕ್ಕಿ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಊಟ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಸುಮ್ಮನೆ ತಗೊಳ್ಳೋದು ಒಗೆಯೋದು ತಗೊಳ್ಳೋದು ಒಗೆಯೋದು ಬೇಡ ಆಗೈತೆ ನಂಗೆ. ಚಿನ್ನು ಏನು ತಿನ್ನಾಕೋತಾರ ನೋಡಿ ಇಲ್ಲಿ ನನ್ನ ಜೊತೆ ಅಂತ. ಸರ್ ಆರಾಮಾಗಿ ತಿಂಡಿ ಮಾಡಿ. ಲೇಟ್ ಮಾಡಿದ್ರಿ ತಿಂಡಿ ಮಾಡಕ್ಕೆ, ಲೇಟ್ ಆಯ್ತಲ್ಲ ಭಾಳ.
ನಾವು ಆರಾಮ ಆರಾಮ ಗಡಬಡಿ ಮಾಡಂಗಿಲ್ಲ.
ಮಾಡಿ.
ಸಂಜೆ ಗಡಬಡಿ, ನೀವು ಗಡಬಡಿ.
ನಮಸ್ತೆ ರೀ, ಆರಾಮಿದ್ದೀರಿ?
ಸುರಭಿ ಅಂತೂ ಬ್ಲಾಗ್ ತಂದಿರ್ತಾರೆ ಗ್ಯಾರಂಟಿ.
ಹೌದ್, ಮತ್ತೆ ನಂದು ಡೈಲಿ ವ್ಲಾಗೇ ಇದೆ ಅಲ್ಲ ಮತ್ತೆ.
ಇದ ಲಾಸ್ಟ್ ಇವ್ರದಲ್ಲ, ಎಷ್ಟಾದ್ರು ಲಾಸ್ಟ್ ಅಲ್ಲ ಬ್ಲಾಗ್.
ಹಾಂ, ಎಸ್ ಸರ್, ಲಾಸ್ಟ್ ಇದ್ದ ಡಿಪಾರ್ಟ್ಮೆಂಟ್.
ಈಗ ಮೇಡಮ್.
ಇದಂತೂ ಎಷ್ಟು ಚೆನ್ನಾಗಿದ್ವು ಅರಿಯ. ಇದೇ ತರ ಇದ್ರೊಳಗೆ ಬೆಳೆಸಿ ಹಿಂಗ್ ಮಾಡ್ಬೋದು ನಾವು. ಅಂದ್ರೆ ಇದು ಟ್ರೇ ಅಂತಾರಂತೆ ಇದಕ್ಕ. ಊಟದ ಕಡೆ ಹೋಗೋದು ಅಂತ ಹೇಳಿ ಇದೆಲ್ಲ ತೋರಿಸಿದ್ದಾರೆ ಇಲ್ಲಿ.
ಟ್ರೈನಿಂಗ್ ಟ್ರೈನಿಂಗ್ ಸೆಂಟರ್ ಇದೆ, ಟ್ರೈನಿಂಗ್ ಸೆಂಟರ್ದಲ್ಲಿ ಹಾಸ್ಟೆಲ್ ಇದೆ.
ಇದು ಹಾಸ್ಟೆಲ್. ಹಾ ಹಾ, ಓಕೆ.
ಹಾಂ.
ಬಂದಿದ್ದೀರಾ ನಂಗ? ಹ್ಮ್.
ಇವತ್ತು ನಾವು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಇದ್ದೀವಿ.
ಹಾ.
ಬೆಂಗಳೂರಿನ ಜಾಲಹಳ್ಳಿಯಲ್ಲಿ HMT factory ಆವರಣದಲ್ಲಿ ಇರುವಂತಹ ನಮ್ಮ ಇಲಾಖೆಯ ಒಂದು training centre, National Academy of Customs and Indirect Taxes ಅಂತ ಹೇಳಿ.
ಹ್ಮ್. ಹಾ.
ಸೊ ಇವತ್ತು ನಿವೃತ್ತಿಯಾಗಲಿರುವ ಅಧಿಕಾರಿಗಳಿಗೆ, ಈ ವರ್ಷ 2025ರಲ್ಲಿ ನಿವೃತ್ತಿಯಾಗಲಿರುವ ಅಧಿಕಾರಿಗಳಿಗೆ ಒಂದು ಟ್ರೈನಿಂಗ್, 2 ದಿವಸ ಟ್ರೈನಿಂಗ್ ಆಯೋಜನೆ ಮಾಡಿದ್ದಾರೆ.
ಹಾ.
ನಾವು ಬೆಂಗಳೂರಲ್ಲಿ ಇದ್ದೀವಿ. ಸೊ ಇದು ನಮ್ಮ ಬೆಂಗಳೂರಿನ ಪ್ರಾರಂಭದ ಒಂದು ಸನ್ನಿವೇಶಗಳು ಹಾಕಿದ್ದಾರೆ.
ಹೌದು, ಇದೆಲ್ಲ
ಸೊ ಹಂಗೆ ನಾವು ಮುಂದೆ ಸಾಗೋಣ.
ಹಾ ಹಾ, ಅದೇ.
ಸೊ ಮುಂದೆ ಅಲ್ಲಿ ಕನ್ನಡದಲ್ಲಿ ಕೂಡ ಒಂದು ಬೋರ್ಡ್ ಇದೆ.
ಹಾ.
ಬನ್ನಿ ಸರ್, ಹಂಗೆ ಮುಂದೆ.
NACI.
NACI, National Academy of Customs and Indirect Taxes.
N. ಹಾ.
ಮೇಲೆ ಬೋರ್ಡ್ ಕವರ್ ಆಗ್ತಾ ಇದೆ. ಮುಂದೆ ಈ ಕಡೆ ನೋಡಿ.
ಅಷ್ಟ್ ಬರ್ತಾ ಇದೆನಾ? ನಿಮ್ ಮೊಬೈಲ್ ಸ್ವಲ್ಪ ಮೇಲೆ ಎಬ್ಸಿ.
ಹೌದಾ?
ನೀವು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಿಂದೆ ಮುಂದೆ ನೀವು ಮಾಡ್ಕೊಂಡು. ಹಾ, ಸರಿ, ಓಕೆ, ಪರವಾಗಿಲ್ಲ.
ರೀ.
ಆಯ್ತು, 10 ಗಂಟೆಗೆ ಟ್ರೈನಿಂಗ್ ಪ್ರಾರಂಭ ಆಗ್ತಾ ಇದೆ.
ಹಾ, ನಿಮ್ ಟ್ರೈನಿಂಗ್ ಇದೆ.
ಟ್ರೈನಿಂಗ್ ಹೋಗಿ ಬರೋಣ, ಮತ್ತೆ ಆಮೇಲೆ ವಿಡಿಯೋ ಮಾಡೋಣ.
ಹಾ, ಓಕೆ, ಹಾ ಆಯ್ತು.
ಓಕೆ, thank you.
ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಮಕ್ಳು ನನ್ ಕಳ್ಸಿಕೊಟ್ಟಿದಾರ, ಅಮ್ಮ ನೀನ್ ನೋಡ್ಕೊಂಡ್ ಬಾ, ಎಲ್ಲಾ ವಿಡಿಯೋ ಮಾಡ್ಕೊಂಡ್ ಬಾ, ಖುಷಿಯಿಂದ ಎಂಜಾಯ್ ಮಾಡು, ನಿನಗ ಎಲ್ಲಾ ಹೊರಗಡೆ ಹೋಗುವಂತದ್ ಅವಕಾಶ ಸಿಕ್ಕೈತಿ ಅಂತ ಹೇಳಿ ನಾನ್ ಅದಕ್ಕ ಮಕ್ಳ ಬಿಟ್ಟು ಬಂದಿದ್ದೀನಿ. ಒಂಥರ ಆಗ್ತಾ ಇದೆ, ರೂಢಿ ಇಲ್ಲ ಬಿಟ್ಟು ಬಂದವ್ರಿಗೆ. ಇವಾಗ ಅಲ್ಲಿ ಟ್ರೈನಿಂಗ್ ಸೆಂಟರ್ಗೆ ಹೋಗೋದಿದೆ, ಟೈಮ್ ಆಗಿದೆ, ನೋಡೋಣ ಅಲ್ಲಿ ಏನೇನಾಗ್ತದೆ ನೋಡೋಣ ಬನ್ನಿ.
ನೋಡಿ
ಇನ್ಫಾರ್ಮ್ ಒಳಗಂತೂ ಬಹಳ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ ನೀವು.
ಈ ಸಾಂಗ್ ಕೇಳಿದ್ರೆ
ಹೌದು, ಬನ್ನಿ ಅಲ್ಲ, ನೀವು ಬನ್ನಿ.
ಇವತ್ತು ನಾವು ಬೆಂಗಳೂರಲ್ಲಿ NACIN ಟ್ರೈನಿಂಗ್ ಸೆಂಟರ್ ಅಲ್ಲಿ ಇದ್ದೀವಿ. ಸೊ ನಮ್ಮೊಟ್ಟಿಗೆ ನಮ್ಮ ಸೆಕ್ಯೂರಿಟಿ ಸ್ಟಾಫ್ ಅವರು ಇಲ್ಲಿ ಇದ್ದಾರೆ. ನಮ್ಮನ್ನ ಪ್ರೀತಿಯಿಂದ ಅವರು ಮಾತಾಡಿಸಿದ್ರು. ನಾವು ಆಕ್ಚುಲಿ ಬೆಳಗಾವಿಯವರು. ಸೊ ಇವತ್ತು ಟ್ರೈನಿಂಗ್ ಇರೋದ್ರಿಂದ ಟ್ರೈನಿಂಗ್ ಬಂದಿದ್ದೀವಿ. ಸೊ ನಾವು ಸೇವೆಯಿಂದ, ಸರ್ಕಾರಿ ಸೇವೆಯಿಂದ 34 ವರ್ಷ ಸರ್ವಿಸ್ ಮಾಡಿ ಇವತ್ತು ರಿಟೈರ್ ಆಗ್ತಾ ಇದೀವಿ ಈ ವರ್ಷ. ಸೊ ನಾವು ನಮ್ಮ ಜೋಡಿ ರಿಟೈರ್ಮೆಂಟ್ ಆಗುವಂಗ ನಿಮಗೆ ಕಾಣಿಸ್ತಾ ಇದ್ದಾನೆ ಹೇಗೆ?
ಇಲ್ಲ, ಕಾಣಿಸ್ತಾ ಇಲ್ಲ.
<laughs> Okay, thank you. Right, okay.
ವಾಸನೆ ಬರ್ತಾ ಇದೀರಿ. ರಾತ್ ಕಿ ರಾಣಿ ಇದು ಎಲ್ಲ ಮಾಡಿ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ ರೀ. ಇಲ್ಲೇ ನಮ್ ಟ್ರೈನಿಂಗ್ ಇರೋದು. ನಶ್ವಾಳ ಅಕಾಡೆಮಿ ಬ್ಲಾಕ್. ಎಷ್ಟೊಂದು ಹೆಮ್ಮೆ ಅನಿಸ್ತಾ ಇದೆ, ಎಷ್ಟು ಖುಷಿಯಿಂದ ನಮ್ಗೆ ಇಲ್ಲಿ ನೀವು ಕರ್ಕೊಂಡ್ ಬರ್ತಾ ಇದ್ದೀರಾ. ಎಷ್ಟು ಎಲ್ಲ ಡ್ಯೂಟಿ ಮಾಡಿ ಹಿಂಗೆಲ್ಲ ಮಾಡ್ಕೊಂಡು. ಓಕೆ ನಡೀರಿ. ಓಕೆ, ನಿಮ್ಗೆ ಮಾಡ್ಕೊಂತಿದ್ದಿಲ್ಲ ವಿಡಿಯೋ ನಾನು.
First floor ಇಲ್ಲಿ ಮೇಲ್ಗಡೆ
ನೋಡಿ, ನಮಗ ಬಂದ ತಕ್ಷಣ
ಹತ್ಕೊಂಡು ಹೋಗ್ಬೇಕು ಲಿಫ್ಟ್.
ಏನ್ರಿ ಇದು,
ನಮಸ್ಕಾರ ಸ್ವಾಮಿ, ಎಲ್ಲಿದ್ದಾರೆ ನೀವು? ನಿಮಗೆ ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಎಲ್ಲಿ ಕಾಣಿಸ್ತಾ ಇಲ್ಲ.
ಚೆನ್ನಾಗಿ.
ವಿರೂಪಾಕ್ಷ ಸರ್ ಅಂತ ಹೇಳಿ
ಹೌದಾ ಸರ್, ಭೇಟಿ ಆಗೋಣ ಅಲ್ಲಿ.
ಬೆಂಗಳೂರಿಗೆ ಹೋಗ್ಬೇಕು.
ನಿನ್ನೆ
ಬೆಂಗಳೂರು ಬಂದಿದ್ದಾರೆ. ನಮ್ಮ ಮನೆಯವರು ಸಂಗೀತ ನಮ್ಮ ಬಹಳ
ಓಕೆ ಸರ್, ನಮಸ್ತೆ ಸರ್.
ನೋಡಿ, ವಾಟ್ಸಪ್ಪಲ್ಲಿ ನೋಡಿ.
ನೋಡಿದ್ದೀರಾ ಸರ್?
ಹಿತೈಷಿ ಮಿತ್ರರು. ನಮ್ಮ ವಿಮಾನ ನಿಲ್ದಾಣದಲ್ಲಿ ಸೇವೆ ಮಾಡುವಾಗ ನಮಗೆ ಸಹಪಾಠಿಯಾಗಿದ್ದರು.
ಹೌದಾ, ಚೆನ್ನಾಗಾಯ್ತು ಭೇಟಿಯಾಗಿ, ನಮಗೂ ಖುಷಿ ಆಯ್ತು. ಎಂಟ್ರಿ ಆದ್ರು.
ಸಂತೋಷ ಅಂದ್ರಲ್ಲ ಇಲ್ಲೇ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ. ನೋಡ್ರಿ, ಈಗ ಈಗ ಪೂರ್ತಿ ಇದಕ್ಕೆ ಬಂದ್ಬಿಡ್ತೇನೆ, ಈಗ ಯೂಟ್ಯೂಬಾಗ ಬಂದ್ಬಿಡ್ತೀನಿ.
ಅಲ್ಲ, ಎಲ್ಲರೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೀವಿ ನೋಡಿ. ಸರ್ ಎಲ್ಲ ಕುಂತಿದಾರಲ್ಲ ಇಲ್ಲಿ. ಬಂತು.
ನೋಡಿ, ಒಂದು ಪೆನ್ನು ಸ್ವೀಟ್ ಇಟ್ಟಿದ್ದಾರೆ. ಎಷ್ಟು ಇರ್ತದೆ ಗೌರ್ಮೆಂಟ್ ಡ್ಯೂಟಿ ಅಂತಂದ್ರೆ ಮಾಡೋದು ಎಷ್ಟೊಂದೆಲ್ಲ ಮಾಡಿಟ್ಟಿರ್ತಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಮೇಡಮ್ ನಮಸ್ತೆ.
ಚೆನ್ನಾಗಿದ್ದೀರಾ?
ಏನ್ ಮೇಡಮ್ ಸ್ಪೆಷಲ್ ಆಗಿ ಬಂದಿದೆ?
ಅಲ್ಲ ಸರ್, ಎಲ್ಲ ಸ್ಪೆಷಲ್ ನೀವೇ ಮಾಡಿದ್ ನನಗ ಈ ರೀತಿ ಅನ್ಕೊಂಡ್ರೆ.
ಸರ್ವಿಸ್ ಅಲ್ಲಿ ಕೊನೆಯ ಅಪರ್ಚುನಿಟಿ ಅಂತ ಹೇಳಿ.
ಅದೇ ಸರ್, ಕರ್ಕೊಂಡ್ ಬಂದಿದ್ದಾರೆ, ಒತ್ತಾಯ ಮಾಡಿ ಕರ್ಕೊಂಡ್ ಬಂದಿದ್ದಾರೆ, ಬರ್ತಾ ಇರ್ಲಿಲ್ಲ ನಾನು.
ಖುಷಿ ಖುಷಿಯಾಗಿ ಬಂದಿದ್ದಾರೆ.
ಚೆನ್ನಾಗೈತು ಮೇಡಮು ಮತ್ತೆ ಸರ್, ಮೇಡಮು ಗೇರ್ಶುಮು ಎಲ್ಲ ಚೆನ್ನಾಗಿದ್ದಾರೆ.
ಡ್ಯೂಟಿಲಿ ಇದ್ದಾರೆ ಸರ್ ಮೇಡಮ್ ಅವರು?
ಹಾಯ್.
ಡ್ಯೂಟಿಲಿ ಇದ್ದಾರೆ.
ಏ ಟ್ರಾಫಿಕ್ ಫಸ್ಟ್
ಮೇಡಮ್ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹೌದಾ?
ಅದೇ.
ಬೆಳಗಾವಿ ಏನ್ ತಗೊಂಡ್ಬರ್ಲಿ ಸರ್ ಕೇಳಿದೆ.
ಹಾ.
ಅವ್ರು ಅದಕ್ಕೆ ಏನಾದ್ರು ಗೊತ್ತಾ, ಏನ್ ತಗೋದ್ ಬೇಕಾಗಿಲ್ಲ, ನೀವು ನೋಡೋದು ಇವತ್ತು ಸಂಖ್ಯೆ ಇದೆ, ಬಂದ್ಬಿಡಿ ಅಂತ.
ಅದೇ ನಿಜಾನೇ, ಅವ್ರು ಹೇಳಿದ್ ಕರೆಕ್ಟ್ ಇದೆ. ನಮಗೂ ಹಂಗೆ ಆಗ್ಬಿಟ್ಟಿದೆ. ನಾವ್ ಬಂದಿರೋ ಉದ್ದೇಶ ನಿಮ್ಗೆಲ್ಲರಿಗೂ ಭೇಟಿ ಆಗ್ಲಿಕ್ಕೇನೆ ಬಂದಿರೋದು.
ನೀವು ಇಲ್ಲೇ ಇದ್ದೀರಾ?
ಸರ್ ಭೇಟಿ.
ಕೆಂಪಣ್ಣ ಸರ್ ಅಂತ.
ಹಾ, ಅದೇ.
ನಾನು ಬೆಳಗಾಮಲ್ಲಿ ಇರೋದು.
ಹಾಂ.
ಸುರೇಶ್ ಸಾಂಗ್ಲಿ ಅಂತ ಹೇಳಿ.
Okay, but ಭೇಟಿ ಯಾವಾಗಲೂ ಆಗಿಲ್ಲ ಅಲ್ವಾ ಸರ್?
ಹೌದು, ಭೇಟಿ ಯಾವಾಗಿಲ್ಲ, ಅದು ಅಕೇಶನ್ ಬಂದೇ ಇಲ್ಲ.
ನೀವು ಬರ್ಬೋದಾಗಿತ್ತು ಆ್ಯಕ್ಚುಲಿ. ನಾವು ಜಾಯಿನ್ ಆಗಿ ಬರಬೇಕಾಗಿತ್ತು. So, good morning, all officers. I hope all of you all are fine.
Oh, good morning to all. See, I think most of them are know Kannada also, no?
ಹಾ, yes sir.
So if I talk English, I think some of may not understand. So I will mix both Kannada and English.
No. No problem.
Okay?
Yes, done.
See, ನಾನು ಆಕ್ಚುಲಿ ಇಲ್ಲಿ ಬರ್ತೀನಿ. ನಂದು 92 batch inspector. Okay, so ನಾನು ಬೇಸಿಕಲಿ ಇಲ್ಲಿ ಅಕೌಂಟಿಂಗ್ ಎಲ್ಲ ಮೊದಲೇ ಬಿಲ್ಡಿಂಗ್ ಇರಲಿಲ್ಲ, ಕ್ಲಾಸ್ ಎಲ್ಲ ಮಾಡ್ಲಿಕ್ಕೆ ಬರ್ತಾ ಇದ್ದೆ.
ಬೋರ್ಡ್ ಇಲ್ಲ, ಬೋರ್ಡ್ ಇಲ್ಲ, ಕಮಿಷನರ್ ಎಷ್ಟು ಬೋರ್ಡ್ ಇಲ್ಲ.
ಅದೇ ಟೀ ಕುಡಿಯಕ್ ಬ್ರೇಕ್ ನಾನು ಕುಡಿಲಿಕ್ಕೆ ನಿಂತಿದ್ದೀವಿ.
ಸಾಹೇಬ.
ನನಗಂತೂ ಟೀ ಬೇಕಾಗಿತ್ತು. ಕಡೀಲಿ.
ಕುಡಿದು ಫ್ರೆಶ್ ಆದ್ರೆ ಈಗ ನಿದ್ದೆ ಎಲ್ಲ ಹೋಯ್ತು. ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ ನಮ್ಗೆಲ್ಲರಿಗೂ. ಸೂಪ್ ಇದೆ ಇಲ್ಲಿ, ಇಲ್ಲಿ ಮೂಗ್ ದಾಲ್ ಸೂಪ್ ಅಂತೆ ರೀ. ಮೂಗ್ ದಾಲ್ ಸೂಪ್ ಇದೆ ಇದು. ಮೂಗ್ ದಾಲ್ ಸೂಪ್ ಏನು ವೆರೈಟಿ ತೊಗೊಂಡಿದ್ದೀನಿ ನೋಡಿ ನಾನು ಎಷ್ಟೊಂದೆಲ್ಲ. ಮತ್ತೆ ಚಿನ್ನು ಇಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಇದೆಲ್ಲ ಒಂದ್ ಸ್ವಲ್ಪ ತಿಂತಾರಂತ ಸಲ ಊಟ ಅವ್ರ ಪಲ್ಯನ ತಗೊಂಡಿಲ್ಲ ನೋಡಿ ಇಲ್ಲಿ. ಚೆನ್ನಾಗ್ ಅನಿಸ್ತಾ ಇದೆ ಅಲ್ಲ ರೀ?
ಟ್ರೈನಿಂಗ್ ಚೆನ್ನಾಗಿದೆ ಅಲ್ಲ?
ಎಲ್ಲ ಸೊಪ್ಪು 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 ಎಲ್ಲ ತಿಂದ್ರು.
ಊಟ ಹೇಗಿದೆ?
ಎಷ್ಟು ಅವ್ರ ಬಗ್ಗೆ ಎಷ್ಟು ಹೆಮ್ಮೆ ಇದ್ದೀರಾ ನೀವು, ಎಷ್ಟೊಂದೆಲ್ಲ ಮಾಡ್ತಾ ಇದ್ದೀರಾ.
Thank you.
ಚೆನ್ನಾಗಿದೆ. ನನಗೆ ಮಾಡಿ.
ನೀವು ಬಂದು ಜಾಯ್ನ್ ಆಗ್ಬಿಡಿ.
ನಾವು ಮಾಡ್ತೀವಿ ಮ್ಯಾಮ್. ಎಷ್ಟು ದಿನ ಆಯ್ತು ಸರ್ ನೋಡಿ, ನಾನು ಭೇಟಿನೇ ಆಗಿರ್ಲಿಲ್ಲ. ಬಹಳ ವರ್ಷ ಆಯ್ತಲ್ಲ. ಬಹಳ ವರ್ಷ. ಬಹಳ. ಯಾಕಂದ್ರೆ ಅವ್ರಿಗೆ ಅಲರ್ಜಿ ಇರೋದ್ರಿಂದ.
ಓಕೆ, thank you. ಆರಾಮಾಗಿ ಊಟ ಮಾಡ್ರಿ. ಮೇಡಮ್, ಮತ್ತೇನ್ ಬೇಕು ನೋಡ್ರಿ ನಿಮಗೆ? ಹಾ, ಹೇಗೆ ಚೆನ್ನಾಗಿದೆನಾ ಊಟ? ನಿಮ್ಮ ಹೆಸರೇನು? ಶಿವಕುಮಾರ್. ಶಿವಕುಮಾರ್. ಏನ್ ಮಾಡ್ತಾ ಇದ್ದೀರಾ? ಫಾರ್ಮಸಿಸ್ಟ್. ಹೌದಾ, ವೆರಿ ಗುಡ್.
ನೋಡಿದ್ದೀನಿ.
ರೆಗ್ಯುಲರ್ ನೋಡ್ತಾರೆ ನಮ್ದು ವಿಡಿಯೋ ಅವರು.
ಹೌದಾ? ಚೆನ್ನಾಗ್ ಅನಿಸ್ತಾ ಇದೆ ನನಗೆ. ಏನ್ ಮತ್ತೆ ಇಂಪ್ರೂವ್ ಮಾಡ್ಬೇಕು ಏನಂದ್ರೆ ನಮ್ಮ ನಾನ್ ಗಡಿಬಿಡಿ ಮಾಡೋದು ಇಷ್ಟ ಆಗ್ತದ ನಿಮ್ಗೆ. ಮಕ್ಳೆಲ್ಲ ಮಾಡೋದು, ಇವ್ರು ಹೋಗೋದು ಬರೋದು. ಅದೇ ಅದೇ ಇಬ್ರು ಅಲ್ಲಿ.
मैडम, आप कन्नड़ भी बात करते हो? हाँ, अच्छी अच्छी बात है, ठीक है।
ಅದನ್ನ
Cycle sir.
ಬಂದ ಸ್ವಲ್ಪ ಚಿನ್ನು ಸ್ವಲ್ಪ ತಿಂದ, ಮೊಸರು ಚಪಾತಿ ಅದು ತಿಂದ್ರಲ್ಲ, ಮತ್ತೆ ತಿಂದು ನಾವು ಈಗ ಮತ್ತೆ ಹೋಗ್ತಾ ಇದೀವಿ. ಮತ್ತೆ ನಮ್ಮ ಕ್ಲಾಸ್ ಅದಾವ, ನಾವು ಕಾಲೇಜಿಗೆ ಜಾಯಿನ್ ಆದಂಗ ಆಗೈತಿ. ಹೊಂಟ್ರ ನೋಡಿ ಮತ್ತೆ ಎಲ್ಲಾರು ಟೀ ಹೋಗಿದಾರ ಈಗ ಟೀ ಕುಡಿಯಾಕ. ಈಗ ಟೀ ಬ್ರೇಕ್ ನಡೀರಿ ಹೋಗೋಣ. ಕೂತ್ಬಿಟ್ಟಿದ್ದೀರಾ?
Can I have your attention, please, all of you? Yeah, so without any further delay, let's go to the next session. So
ದೊಡ್ಡ ನಾಗೇಂದ್ರ ಮೇಡಮ್. ಹೌದು ಮೇಡಮ್, ಹಂಗೆ ಆರಾಮಾಗಿದ್ದೀನಿ ಮೇಡಮ್. ಈಗ್ಲೂ ನೀನು ನಮ್ಮ ಅಮ್ಮ ಎಲ್ಲ ಬೈತಿದ್ರು, ನಮ್ಮ ಹೆಂಡತಿ ಎಲ್ಲ ಬೈತಾರೆ, ನಾವು ಅಳಿಯ ಬಂದ್ರುವೆ ಮೊಮ್ಮಕ್ಕಳು ಬಂದ್ರುವೆ ಆಡ್ತೀಯ ಕುಣಿತೀಯ ಅಂತಾರೆ. ನಾನು ಕಲೆಗೆ ನೆಲೆ, ನಿಮಗೆ ನಾನು ಕೊಲೆ ಅಂತ. ಏನ್ ಮಾಡ್ತಾರೆ ಅದು? ನಮ್ಮ ಸಂತೋಷ ಕಿತ್ಕೋಕ್ಕಾಗಲ್ಲ ಅವರು.
ನಾನು ಆರಾಮಾಗಿದ್ದೀನಿ. ಮತ್ತೆ ಆದಷ್ಟು ಮಾಡಿದ್ದೀನಿ, ಆದಷ್ಟು ನೋಡಿದ್ದೀನಿ. ಏನು ಮಾಡಿಲ್ಲ ಅಂತಾರೆ. ಏನು ಮಾಡಿದ್ರೆ ಸುಮ್ಮನೆ ಮನೆ ಬಿಟ್ಟ, ಮಕ್ಳು ಓದ್ಬಿಟ್ರ, ಮಕ್ಳು ಮದ್ವೆ ಆಯ್ತಾ, ನಾನು ಮಾಡಿದಂತೆ ಮೇಡಮ್. ಕೇಳಿ ಬಂದ್ರೆ ಹುಡುಗಾಟ ಅಂತಾರೆ. ನಾನಿನ್ನೂ ಹುಡುಗಾಟ ಹುಡುಗಂತಾನೆ ನಾಡ್ತಿರೋದು. ಆಡು ಮಕ್ಳು ನೆಟ್ಟಿ ಅಡ್ಡಾಡು ಮುಚ್ಕೊಂಡು ನಾನು ಸ್ನೇಹ ಇದೆ ಮೇಡಮ್. ಹಂಗೆ ಹ್ಯಾಪಿಯಾಗಿದ್ದೀನಿ. ಎಲ್ಲರೂ ಪರಿಚಯ ಮಾಡ್ಕೊತೀನಿ. ಅವ್ರಿಗಿಂತ ನನ್ನನ್ನು ಜಾಸ್ತಿ ಪರಿಚಯ ಮಾಡ್ಕೊತಾರೆ. ನಾನು ಇವ್ರ ಜೊತೆ ಮಾತಾಡ್ತಿದ್ರೆ ಅಲ್ಲಿ ನೋಡೋರು ಬಂದು ನನ್ನ ಮಾತಾಡಿಸ್ತಾರೆ. ಅದೇನಿದೆಯೋ ಆ ಭಗವಂತನಿಗೆ ಗೊತ್ತು. ಆ ಥರ ಮನಸ್ಸಿದೆ ಮೇಡಮ್. ಭಗವಂತ ಒಳ್ಳೆ ಜ್ಞಾನ, ಒಳ್ಳೆ ಖುಷಿ, ಒಳ್ಳೆ ಸಂತೋಷ ಯಾವಾಗಲೂ ಇರಲಿ ಅಂತ ಕೈ ಮುಗಿತೀನಿ.
Thank you sir. Okay ma'am, thank you.
Superintendent Central GST Belagavi.
Inspector Vijay Pratap Goyal.
अभी इसमें training
Induction training 58 days.
अच्छा, अभी कितना दिन हो गए?
Sir, 2 months down.
Training के लिए। अच्छा, आपका
Inspector Rahul Bhardwaj.
ನಮಗೂ ಈಗ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಟ್ರೈನಿಂಗ್ ಮುಗಿಸ್ಕೊಂಡೆ ಟಯರ್ಡ್ ಭಾಳ ಆಗೈತಿ, ನಿದ್ದಿನೂ ಬಂದೈತಿ. ಮತ್ತು ನಿನ್ನೆ ರಾತ್ರಿ ನಿದ್ದೆ ಆಗಿಲ್ಲ ನಮ್ದು. ಭಾಳ ಅಂದ್ರೆ ಭಾಳ ಟಯರ್ಡ್ ಆಯ್ತು. ಗಾಡಿ ಒಳಗೆ ಬರೀ ಹಿಂಗೆ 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 ಮಾಡಿ ಹಿಂಗೆ ಜೋಕಾಲಿ ಥರನ ಆಗೈತಿ. ಮತ್ತು ಈಗ ಚಿನ್ನಗೂ ಹೇಳ್ತಾ ಇದ್ದೀನಿ, ನಾ ಏನೇನು ತೊಗೊಂಬಂದಿದ್ದೇನಲ್ಲ ಅಷ್ಟು ತಿಂದು ನಾವು ಮಲ್ಕೊಂಬಿಡೋಣ, ಏನು ಬೇಡ ನಂಗೆ ಊಟ ಅಂತ ಹೇಳಿ. ಅದಕ್ಕೆ ನಾವು ಇಲ್ಲೇ ಸ್ವಲ್ಪ ಏನಾದ್ರು ತಿಂದ ರೆಸ್ಟ್ ಮಾಡ್ತೀವಿ. ಮತ್ತು ನೀವೆಲ್ಲರೂ ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದೆ. ಬೆಂಗಳೂರಲ್ಲಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಷ್ಟೊಂದು ಜನ ಸಬ್ಸ್ಕ್ರೈಬರ್, ಎಷ್ಟು ಜನ ಎಲ್ಲ ಪರಿಚಯ ಆಗಿದ್ದಾರೆ. ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ನಾನೇನು ಹೇಳಿದ್ದೀನಿ, ಈ ಕ್ಷಣ ನಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.